P S T primary school teacher one to fifth teachers recruitment ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಒಂದು ಪ್ರಮುಖ ಮಾಹಿತಿಯನ್ನು ತಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. G P S T R ಆಗಲಿ, ಎಚ್ ಎಸ್ ಟಿ ಆರ್ ಆಗಲಿ, ಬಟ್ ಈಗ one to fifth P S ಟಿಗೋಸ್ಕರ ಬಹಳಷ್ಟು ಶಿಕ್ಷಕ ಆಕಾಂಕ್ಷಿಗಳು ಕೇಳ್ತಾ ಇದ್ದರು. ಸ್ಕ್ರೀನ್ ಮೇಲೆ ಗಮನಿಸ್ತಿರ್ಬೋದು, ದಿನಾಂಕ ಹದಿನೈದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಕರ್ನಾಟಕ ವಿಧಾನ ಪರಿಷತ್ತಿನಲ್ಲಿ ನಡೆಯುತ್ತಿರುವ ಕ್ಯಾಬಿನೆಟ್ ಮೀಟಿಂಗ್ಗಳಲ್ಲಿ ಕೇಳಿರುವ ಪ್ರಶ್ನೆ ನೋಡ್ತಿರ್ಬೋದು. ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ ಒಂದರಿಂದ ಐದನೇ ತರಗತಿ ಡಿ ಎಡ್ ಕಲಿತ ಟಿ ಇ ಟಿ ಪಾಸಾದ ಅಭ್ಯರ್ಥಿಗೆ ನೇಮಕಾತಿಯನ್ನು ಕಳೆದ ಓಕೆ ಸೊ ಭಾಳಷ್ಟು ವರ್ಷಗಳಿಂದ ಮಾಡದಿರುವುದು ಸರ್ಕಾರಕ್ಕೆ ಗಮನಕ್ಕೆ ಬಂದಿದೆಯಾ? ಹಾಗಿದ್ದಲ್ಲಿ ಈ ಕುರಿತು ಸರ್ಕಾರ ನಿಲುವೇನು ಅಂತ ಹೇಳಿದ್ದಾರೆ. ಇದಕ್ಕೆ ಸರ್ಕಾರ ನೀಡಿರುವ ಉತ್ತರ ನೋಡ್ತಿರ್ಬೋದು. ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ಖಾಲಿ ಇರುವ ಏಳು ಸಾವಿರದ ಐದುನೂರು ಈ ಪೈಕಿ ಪಿ ಎಸ್ ಟಿ ಒಂದರಿಂದ ಐದನೇ ತರಗತಿ ವೃಂದದ ಆರು ಸಾವಿರದ ಮುನ್ನೂರ ಹುದ್ದೆಗಳು ಒಳಗೊಂಡಿವೆ ಅಂತ ಹೇಳ್ತಾ ಇದ್ದಾರೆ. So P S T teacher aspirants T E T paper one qualified ಮಾಡಿ ಏನು ವೇಟ್ ಮಾಡ್ತಾ ಇದ್ದೀರಾ, ಅವರಿಗೆ ಇದು ಒಂದು ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಪ್ರಾಥಮಿಕ ಶಾಲೆಗಳಲ್ಲಿ ಖಾಲಿ ಇರುವ ಏಳು ಸಾವಿರದ ಐದುನೂರು ಏನಿದೆ, ಅದರಲ್ಲಿ ಒಂದರಿಂದ ಐದನೇ ತರಗತಿ ವೃಂದದ ಆರು ಸಾವಿರದ ಮುನ್ನೂರ ಹುದ್ದೆಗಳು ಒಳಗೊಂಡಿವೆ ಅಂತ ಹೇಳ್ತಾ ಇದ್ದಾರೆ. ಆದಷ್ಟು ಬೇಗ ಈ ಎಲ್ಲ ರಿಕ್ರೂಟ್ಮೆಂಟ್ ಓಕೆ ಎರಡು ಸಾವಿರದ ಐದುನೂರು ಪ್ರೌಢಶಾಲೆ, ಅದಾದಮೇಲೆ ಪಿ ಎಸ್ ಟಿ ಎಲ್ಲ ಕೂಡಿಸಿ ಹತ್ತು ಸಾವಿರ ಶಿಕ್ಷಕರ ನೇಮಕಾತಿ ಪ್ರಸ್ತಾವನೆಯನ್ನು ಆರ್ಥಿಕ ಇಲಾಖೆಗೆ ಸಲ್ಲಿಸಲಾಗಿರುತ್ತೆ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಆದಷ್ಟು ಬೇಗ ಶಿಕ್ಷಕ ಆಕಾಂಕ್ಷಿಗಳಿಗೆ ನೋಟಿಫಿಕೇಷನ್ ಆಗಲಿ. ಇದೇ ಥರ ಎಲ್ಲ ಇನ್ಫಾರ್ಮೇಷನ್ಗೋಸ್ಕರ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you.